Ashwaveega ನ್ಯೂಸ್ಗೆ ಸ್ವಾಗತ. ನಾನು ಪ್ರಭುದೇ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್ ನೋಡ್ಕೊಂಬರೋಣ ಬನ್ನಿ. ಗಾಳಿಯಲ್ಲಿ ಗುಂಡು ಹಾರಿಸಿ ಹುಟ್ಟುಹಬ್ಬ ಆಚರಣೆ. ಬೆಳಗಾವಿಯ ರಾಯಬಾಗ ತಾಲೂಕಿನ ಕುಡಚಿಯಲ್ಲಿ ಘಟನೆ. ಕಿಡಿಗೇಡಿ ಬಾಬಾಜಾನ್ ಬಂಧಿಸಿದ ಪೊಲೀಸರು. ಕೈ ಶಾಸಕರ ಅಸಮಾಧಾನ ಶಮನಕ್ಕೆ ಸರ್ಕಸ್. ನಾಳೆ ಕಾಂಗ್ರೆಸ್ ಶಾಸಕರ ಜೊತೆ ಸುರ್ಜೇವಾಲಾ ಮೀಟಿಂಗ್. ಅನುದಾನ ತಾರತಮ್ಯ ಸಂಬಂಧ ಮಹತ್ವದ ಚರ್ಚೆ. ನಕಲಿ ಉತ್ಪನ್ನ ತಯಾರಿಕಾ ಅಡ್ಡೆ ಮೇಲೆ ರೇಡ್. ಪ್ರತಿಷ್ಠಿತ ಕಂಪನಿಗಳ ಜೀನ್ಸ್ ರೆಡಿ ಮಾಡ್ತಿದ್ದವರಿಗೆ ಶಾಕ್. ಮಾದನಾಯಕನಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲು. ಹುಲಿ ಕೊಂದ ಮೂರು ಆರೋಪಿಗಳಿಗೆ ನ್ಯಾಯಾಂಗ ಬಂಧನ. ಕೋನಪ್ಪ, ಮಾಧುರಾಜು, ನಾಗರಾಜ್ ಜೈಲು ಪಾಲು. ಜೂನ್ ಮೂವತ್ತಕ್ಕೆ ಕಸ್ಟಡಿಗೆ ಪಡೆಯಲು ಅರಣ್ಯ ಇಲಾಖೆ ಸಿಬ್ಬಂದಿ ಸಿದ್ಧತೆ. ಮೊರಾರ್ಜಿ ವಸತಿ ಶಾಲೆ ವಿದ್ಯಾರ್ಥಿನಿ ಆತ್ಮಹತ್ಯೆ. ಒಂಬತ್ತನೇ ತರಗತಿ ಸ್ಟೂಡೆಂಟ್ ಶಮಿತಾ ಸೂಸೈಡ್. ಕೊಪ್ಪ ಠಾಣೆಯ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ.